ಹಾಯ್ ಹಲೋ ಫ್ರೆಂಡ್ಸ್, ಇವಾಗ ನಾನು 10ನೇ ಭಾಗ ಮಾಡ್ತಿದ್ದೀನಿ. ಪ್ರಸ್ತುತ ರಾಜಕೀಯದಲ್ಲಿ ಹಡಪ ಸಮಾಜ ಭಾಗವಹಿಸುವ ಕುರಿತು ಮುಧೋಳ ತಾಲೂಕಿನ ವಿಶೇಷ ಅಧ್ಯಯನದ ನಾ MAದಲ್ಲಿ ಮಾಡಿದಂಥ ಒಂದು ಸಣ್ಣದಾದ ಥೀಸಿಸ್, ಅದರ ವಿವರಣೆಯನ್ನು ಕೊಡ್ಕೋತ ಹೋಗ್ತಿದ್ದೀನಿ. ಇವಾಗ ಮೊದ್ಲು ಏನು ಮಾಡಿದ್ರು, ಈಗೆಲ್ಲ ಚಳವಳಿ ಮಾಡ್ಕೋತ ಬಂದ್ರು. ಎದಕ್ಕೆ ರಾಜಕೀಯ ವಿಷಯದಲ್ಲಿ ನಮ್ಮದು ಸಮಾಜ ಏನು ಪಾಲ್ಗೊಳ್ಬೇಕು ಮಾಡಬೇಕು ಅಂತಂದು ಯಾವ ರೀತಿಯಾದ ಪರಿಣಾಮ ಬೀರುತ್ತೆ ಅನ್ನೋದಕ್ಕನ್ನು ಇವಾಗ ನೋಡೋಣ. ಭಾರತದಲ್ಲಿ ಹಿಂದುಳಿದ ವರ್ಗಗಳ ಚಳವಳಿ ಈ ಮೇಲ್ಕಂಡ ಕಾರಣಗಳಿಂದಾಗಿ ಪ್ರಾರಂಭವಾಯಿತು. ಪ್ರಾರಂಭ ಆಗಿತ್ತು ಈಗ ಹೋದ ಚಳವಳಿ. ಎದಕ್ಕೆ ಅದರಿಂದ ಏನು ಪ್ರತಿಫಲ ಸಿಕ್ತನ್ನು ನೋಡೋಣ. ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕಲ್ಪಿಸುವಲ್ಲಿ ಗ್ವಾಲಿಯರ್ ಗಾಯಕ್ವಾಡರು ಮೊದಲಿಗರು. ಯಾರು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕಲ್ಪಿಸುವಲ್ಲಿ ಯಾರು ಮೊದಲಿಗರು? ಗ್ವಾಲಿಯರ್ ಗಾಯಕ್ವಾಡರು ಮೊದಲು. ಅಂದರೆ ಇತಿಹಾಸ ಹೇಳ್ತೈತಿ, ಇತಿಹಾಸದಿಂದ ಪ್ರಾರಂಭ ಆಗೈತಿ ಇದು. 1918ರಲ್ಲಿ ಮೈಸೂರು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರು ಲೆಸ್ವಿ ವಿಲ್ಲರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗವನ್ನು ರಚಿಸಿ ಹಿಂದುಳಿದ ವರ್ಗದವರ ಸಮಸ್ಯೆಗಳ ಪರಿಹಾರಕ್ಕೆ ಶ್ರಮಿಸಿದರು. ಯಾರು? ಮೈಸೂರು ಒಡೆಯರು ಕೂಡ, ನಾಲ್ವಡಿ ಕೃಷ್ಣರಾಜ ಒಡೆಯರು ಕೂಡ ಇದಕ್ಕೆ ನಮ್ಮ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕಲ್ಪಿಸುವ ಸಂಬಂಧ ಹೋರಾಟ ಮಾಡಿದ್ದಾರೆ ಅವರು ಕೂಡ. ಯಾವಾಗ? 1918ರಲ್ಲಿ. ಇದರೊಂದಿಗೆ ಮಹಾರಾಜರಿಂದ ನೇಮಕಗೊಂಡ ಶ್ರೀ ಕಾಂತರಾಜೇ ಅರಸವರು ಆಯೋಗ ನೀಡಿದ ಶಿಫಾರಸುಗಳನ್ನು ಕಾರ್ಯಗತಗೊಳಿಸಿದರು. ಇದರಲ್ಲಿ ಈ ವರ್ಗಗಳಿಗೆ ನೀಡಿದ 50% ಮೀಸಲಾತಿ ಅತಿ ಮುಖ್ಯವಾದುದು. ಎಷ್ಟತ್ತು ಮೀಸಲಾತಿ ಕೊಟ್ಟರು? 50%. ಈ ವರ್ಗಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮೈಸೂರು ತಾತಯ್ಯ ಎಂದೇ ಜನಪ್ರಿಯರಾಗಿದ್ದ ಮೈಸೂರು ಶ್ರೀ ವೆಂಕಟಕೃಷ್ಣಯ್ಯ ಮತ್ತು ದೊಡ್ಡಬಳ್ಳಾಪುರದ ಶ್ರೀ ಕೊಂಗಾಡಿಯಪ್ಪ ಪ್ರಮುಖರಾಗಿದ್ದಾರೆ. ಇನ್ನು ಸಂವಿಧಾನ ಕ್ರಮಗಳನ್ನು ಏನು ಮಾಡಿದರು? ಸಂವಿಧಾನದ ಕ್ರಮಗಳನ್ನು ಏನು ಕೈಗೊಂಡರು ನೋಡೋಣ. ಸಂವಿಧಾನ ಕ್ರಮಗಳು: ಒಂದನೇದು ವಿಧಿ 16 ಭಾಗ 4 ಉಪವಿಧಿ 4 ಪ್ರಕಾರ ಭಾರತ ಸಂವಿಧಾನವು ಹಿಂದುಳಿದ ವರ್ಗದವರಿಗೆ ಸಾರ್ವಜನಿಕ ಉದ್ಯೋಗ ಕ್ಷೇತ್ರದಲ್ಲಿ ಮೀಸಲಾತಿ ನೀಡಿದೆ. ಸಾರ್ವಜನಿಕ ಉದ್ಯೋಗ ಕ್ಷೇತ್ರದಲ್ಲಿ ಸಂವಿಧಾನ ಹಿಂದುಳಿದ ವರ್ಗಗಳಿಗೆ ಯಾವ ವಿಧಿಯ ಪ್ರಕಾರ? 16 ಉಪವಿಧಿ 4ನೇ ಭಾಗದಲ್ಲಿ ಹೇಳಿಕೊಟ್ಟೈತಿ. ಎರಡನೇದು ವಿಧಿ 340ರ ಪ್ರಕಾರ ಭಾರತದ ರಾಷ್ಟ್ರಪತಿಯವರು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗವನ್ನು ನೇಮಿಸಲು ಅಧಿಕಾರ ಪಡೆದಿದ್ದಾರೆ. 340ರ ವಿಧಿಯ ಪ್ರಕಾರ ರಾಷ್ಟ್ರಪತಿಯವರು ರಾಷ್ಟ್ರೀಯ ಹಿಂದುಳಿದ ವರ್ಗ ಆಯೋಗವನ್ನು ರಚಿಸಲು ಏನು ಮಾಡಿದ್ದಾರೆ? ನೇಮಕ ಮಾಡಲು ಅಧಿಕಾರ ಹೊಂದಿದ್ದಾರೆ. ಹಿಂದುಳಿದ ವರ್ಗದಲ್ಲಿರುವ ಬಡತನ ರೇಖೆಗಿಂತ ಕೆಳಗಿರುವ ಜನರಿಗೆ ಸಾಲ ಸೌಲಭ್ಯ ಮತ್ತು ಆರ್ಥಿಕ ಸಹಾಯವನ್ನು ಒದಗಿಸಲು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆರ್ಥಿಕ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪಿಸಲಾಯಿತು. ಭಾರತದ ಎಲ್ಲ ರಾಜ್ಯಗಳು ರಾಜ್ಯ ಹಿಂದುಳಿದ ಆಯೋಗಗಳನ್ನು ಆಯೋಗಗಳನ್ನು ಮತ್ತು ಅಭಿವೃದ್ಧಿ ಮಂಡಳಿಗಳನ್ನು ರಚಿಸಿಕೊಳ್ಳಲು ಅವಕಾಶ ಕಲ್ಪಿಸಿದೆ. ಕರ್ನಾಟಕದಲ್ಲಿ ಶ್ರೀ ದೇವರಾಜ ಅರಸರು ಅಭಿವೃದ್ಧಿ ಮಂಡಲ ಕಾರ್ಯನಿರ್ವಹಿಸುತ್ತಿದ್ದ. ಯಾರು ಮಾಡ್ತಿದ್ರು? ಕರ್ನಾಟಕದಲ್ಲಿ ಹಿಂದುಳಿದ ಆಯೋಗಗಳನ್ನು ಕಾರ್ಯ ಯಾರು ನಿರ್ವಹಿಸ್ತಿದ್ರು ಅಂದರೆ ಡಿ ದೇವರಾಜ್ ಅರಸರು. ಈಗೂ ಕೂಡ ಡಿ ದೇವರಾಜ ಅರಸರ ಮೇಲೆ ಭಾಳಷ್ಟು ಏನಂದರೆ ಹಿಂದುಳಿದ ವರ್ಗಗಳ ಏನಾಗಿದ್ದಾವು, BCM ಹಾಸ್ಟೆಲ್ಗಳು ಕೂಡ ಆಗಿದ್ದಾವೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಮಹಿಳೆಯರೇ ಮತ್ತು ಇತರ ಹಿಂದುಳಿದ ವರ್ಗಗಳ ವಿರುದ್ಧ ನಡೆಯುವ ತಾರತಮ್ಯತೆ ಮತ್ತು ಹಕ್ಕುಗಳ ಉಲ್ಲಂಘನೆ ವಿಷಯಕ್ಕೆ ಸಂಬಂಧಿಸಿದಂತೆ ದೂರುಗಳನ್ನು ಸ್ವೀಕರಿಸುತ್ತದೆ. ರಾಜಕೀಯ ಪರಿಣಾಮದಿಂದ ಏನಾಯ್ತು ಗೊತ್ತಾಯ್ತು ನಿಮ್ಗೆ, ರಾಜಕೀಯದಲ್ಲಿ ಏನೇನು ಬದಲಾವಣೆ ಆಯಿತು ಅಂತ. ಇದರಿಂದ ಹಿಂದುಳಿದ. ಇನ್ನು ಶರಣರ, ಇನ್ನು ಸಾಮಾಜಿಕ ಚಳವಳಿಗಳು ಯಾರು, ಶರಣರ ಸಾಮಾಜಿಕ ಚಳವಳಿಗಳು ಏನೇನು ಅದು ನೋಡೋಣ್ರಿ. ಅದರಿಂದ ಏನೇನು ಬದಲಾವಣೆಗಳಾದವು ನೋಡೋಣ. ಶರಣ ಸಾಮಾಜಿಕ ಚಳವಳಿಯಲ್ಲಿ ಹಡಪದ ಅಪ್ಪನ ಪಾತ್ರ. ಹಡಪದ ಅಪ್ಪನ ಪಾತ್ರ ಏನೈತಿ ಸಾಮಾಜಿಕ ಚಳವಳಿಯಲ್ಲಿ ನೋಡೋಣ. ಶರಣ ಹಡಪದ ಅಪ್ಪಣ್ಣ ಎಲ್ಲಿ ಹುಟ್ಟಿದರು, ಎಲ್ಲಿ ಬೆಳೆದರು, ಕಲ್ಯಾಣಕ್ಕೆ ಯಾವಾಗ ಬಂದರು ಎಂಬುದು ಯಾವ ಪುರಾಣ ಕಾವ್ಯಗಳಲ್ಲೂ ನಿರೂಪಿತವಾಗಿಲ್ಲ. ಆದರೆ ಇತ್ತೀಚೆಗೆ ದೇವದುರ್ಗದ ದೊಡ್ಡಪ್ಪ ತಾತರಲ್ಲಿ ದೊರೆತ ದಾಖಲೆಯಲ್ಲಿನ ಮಾಹಿತಿ ಪ್ರಕಾರ ಶ್ರೀ ಮನ್ಯಪ್ಪ ಶಾಲಿವಾಹನ ಶಕೆ 1134 ಶಾರ್ವರಿನಾಮ ಸಂವತ್ಸರ ವೈಶಾಖ ಮಾಸ ಕೃಷ್ಣ ಪಕ್ಷ ಪಂಚಮಿ ರವಿವಾರ ಬೆಳಗಿನ ಜಾವ ನಾಲ್ಕನೇ ಚರಣದಲ್ಲಿ ಜೀವಣ್ಣ ಎಂಬ ಜನ್ಮನಾಮದಿಂದ ಅಪ್ಪಣ್ಣವರು ಚಿನ್ವೀರ್ ಕಣ್ವಿಯರ ಇವರ ಧರ್ಮಪತ್ನಿ ದೇವಮ್ಮನ ಪ್ರಥಮ ಹಾಗೂ ಏಕೈಕ ಪುತ್ರನಾಗಿ ಜನಿಸಿದರು. ಆ ಪುಣ್ಯ ದಂಪತಿಗಳು ಬಾಗೇವಾಡಿ ಪ್ರಾಂತ್ಯದ ಪಶ್ಚಿಮ ಗ್ರಾಮದವಾದ ಮಸಬಿನಾಳ ಗ್ರಾಮದ ನಿವಾಸಿಗಳು. ಅದಪ್ಪ ಏನು ಹಡಪದ ಅಪ್ಪನ ಬಗ್ಗೆ ಪುರಾವೆಗಳು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂದ್ರೂ ಲಾಸ್ಟ್ನ್ಯಾಗ ಸಿಕ್ತಿ. ಯಾರ ಕಡೆಯಿಂದ ಸಿಕ್ತಿದ್ದು ಪುರಾವೆಗಳು? ಎಲ್ಲಿದ್ದ ಯಾಕ ಪುರಾಣಗಳು ಸಿಗಲಿ, ಯಾವ ಕಾವ್ಯಗಳನ್ನು ಸಿಗಲಿಲ್ಲ. ಅದು ದೊಡ್ಡಪ್ಪ ತಾತರಲ್ಲಿ ದೊರೆತ ದಾಖಲೆಗಳಿಂದ ಈ ಮಾಹಿತಿ ಸಿಕ್ತು. ಅವ್ರು ಎಲ್ಲಿ ಹುಟ್ಟಿದ್ರು, ಏನು ಮಾಡಿದ್ರು, ಅವ್ರ ತಾಯಿ ತಂದೆ ಯಾರಂತ. ಅವ್ರು ಯಾವಾಗ ಹುಟ್ಟಿದ್ರಂದ್ರೆ ಶ್ರೀ ಮನ್ಯಪ್ಪ ಶಾಲಿವಾಹನ ಶಕೆ 1134ರ ಶಾರ್ವಿನಾಮ ಸಂವತ್ಸರದಲ್ಲಿ ವೈಶಾಖ ಮಾಸ ಕೃಷ್ಣ ಪಕ್ಷಮಿ ರವಿವಾರ ಬೆಳಗಿನ ಜಾವ ನಾಲ್ಕನೇ ಚರಣದಲ್ಲಿ ಜೀವನ್ ಎಂಬ ಹೆಸರಿನಿಂದ ಅಪ್ಪಣ್ಣವ್ರು ಹುಟ್ಟಿದ್ರು. ಅವರ ಚನ್ನವೀರಪ್ಪ ಇವರ ಧರ್ಮಪತ್ನಿ ದೇವಮ್ಮನ ಪ್ರಥಮ ಹಾಗೂ ಏಕೈಕ ಪುತ್ರನಾಗಿ ಜನಿಸಿದರು.
ಎಲ್ಲಿ ಜನಿಸಿದ್ರು ಅವರು? ಆ ಪುಣ್ಯ ದಂಪತಿಗಳಲ್ಲಿ ಬಾಗೇವಾಡಿ ಪ್ರಾಂತ್ಯದ ಪಶ್ಚಿಮ ಗ್ರಾಮವಾದ ಮಸಬಿನಾಳ್ ಗ್ರಾಮದಲ್ಲಿ ನಿವಾಸಿಗಳು. ಇವರು ಎಲ್ಲಿಯವರು ಅಂದ್ರೆ ಮಸಬಿನಾಳ್, ಬಾಗೇವಾಡಿ ಪ್ರಾಂತ್ಯದೊಳಗೆ ಯಾವ್ದು ಬರ್ತೈತಿ? ಮಸಬಿನಾಳ್ ಅಂದ ಪ್ರಾಂತ್ಯ ಬರ್ತೈತಿ. ಅಲ್ಲಿ ಏನು ಮಾಡ್ತಾರೆ? ಗ್ರಾಮ ಐತಿ, ಆ ಗ್ರಾಮನವ್ರು ಇವರು. ಬಾಲ ಅಪ್ಪಣ್ಣನನ್ನು ಶ್ರೀ ಶಕೆ 1139ನೇ ವಿಶ್ವಾಸನಾಮ ಸಂವತ್ಸರ ಆಷಾಢ ಶುದ್ಧ ತೃತೀಯ ಸೋಮವಾರರಂದು ವಿದ್ಯಾಭ್ಯಾಸಕ್ಕೆ ತಮ್ಮದೇ ಗ್ರಾಮದ ಮಸಬಿನಾಳದ ಶಿವಶಂಕರಯ್ಯ ಸ್ವಾಮಿ ಹಿರೇಮಠ ಅವರಲ್ಲಿ ಕಳುಹಿಸಿದರು. ಬಾಲಕ ಅಪ್ಪಣ್ಣ ತೀಕ್ಷ್ಣ ಬುದ್ಧಿಮತ್ತೆ ಹೊಂದಿದ್ದನು. ಗುರುಗಳು ಒಂದು ಸಲ ಹೇಳಿದರೆ ಸಾಕು, ಎರಡನೇ ಬಾರಿ ತಾನೇ ಹೇಳುತ್ತಿದ್ದನು. ಇಲ್ಲಿ 3 ವರ್ಷ ಅಧ್ಯಯನದ ಬಳಿಕ ಅಪ್ಪಣ್ಣವರನ್ನು ಗಣಾಚಾರಿ ಮಠದ ಈಶ್ವರಯ್ಯನವರ ಬಳಿ ಸೇರಿಸಿದರು. ಅಲ್ಲಿ ಬಾಲಕ ಮೂಲ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ದು ಅಲ್ಲದೆ ಪೂಜಾ ಸಂಸ್ಕಾರ ಅರಿತುಕೊಂಡನು. ಅಷ್ಟೇ ಅಲ್ಲದೆ ಈಶ್ವರಯ್ಯನವರ ಜೊತೆಯಲ್ಲಿ ಪೂಜಾ ಸಹಾಯಕನಾಗಿ ಕೆಲಸ ನಿರ್ವಹಿಸುತ್ತಿದ್ದ. ಬಂದ 12 ವರ್ಷದ ಬಾಲಕ ಅಪ್ಪಣ್ಣ ಶಿವಭಕ್ತನೆನಿಸಿಕೊಂಡನು. ಹೆಂಗೆ ಮಾಡಿದ್ರು ಅಂದ್ರೆ ಬಾಲಕರ ಆಗಿದ್ದಾಗ ಭಾಳಷ್ಟು ತೀಕ್ಷ್ಣ ಬುದ್ಧಿಯನ್ನು ಹೊಂದಿದ್ರು ಅವರು. ಅವರು ಎಲ್ಲಿ ಹೋಗಿದ್ರೆ ಅವರ ಎಲ್ಲ ವಿದ್ಯಾಭ್ಯಾಸ ಎಲ್ಲಾಗೈತಿ? ಸಂವತ್ಸರಿಯ ತಮ್ಮ ಗ್ರಾಮದಾಗ ಆಗಿತ್ತು. ಮುಂದೆ ಅವರು ಎಲ್ಲಿ ಅವ್ರನ್ನ ಓದಿಟ್ರಂದ್ರೆ ಶಿವಶಂಕರಯ್ಯ ಸ್ವಾಮಿ ಹಿರೇಮಠ ಅವರಲ್ಲಿ ಕಳಿಸಿದ್ರು. ಗ್ರಾಮವಾದ ಅವರ ಬಾಲಕ ಅಪ್ಪಣ್ಣ ತೀಕ್ಷ್ಣ ಬುದ್ಧಿಮತ್ತೆಯನ್ನು ಹೊಂದಿದ್ದನು. ಗುರುಗಳು ಒಂದು ಸಲ ಹೇಳಿದ್ರೆ ಸಾಕು, ಭಾಳ ಅಷ್ಟು ಚುರುಕು ಬುದ್ಧಿಯನ್ನು ಹೊಂದಿದ್ರು. ಯಾರು? ಅಪ್ಪಣ್ಣವರು. ಇವರ 3 ವರ್ಷದ ಬಳಿಕ ಅವರು ಗಣಾಚಾರ್ಯ ಮಠದ ಈಶ್ವರಯ್ಯನವರ ಬಳಿಗೆ ಸೇರಿಸಿದ್ರು. ಅಲ್ಲಿಯೂ ಕೂಡ ಭಾಳಷ್ಟು ಅಧ್ಯಯನ ಮಾಡಿದ್ರು. ಮಾಡಿ ಪೂಜಾ ಸಂಸ್ಕಾರಗಳನ್ನೆಲ್ಲ ಕಲಿತ್ರು. ಮುಂದೆ ಏನು ಮಾಡಿದ್ರು? ಹೀಗೆ 12 ವರ್ಷದ ಕಾಲ ಬಾಲಕ ಏನು ಮಾಡಿದಾನ? ಯಾರ ಕಡೆ ಅದು? ಈಶ್ವರಯ್ಯರ ಮಠದಲ್ಲಿ ಕಲಿತು, ಗಣಾಚಾರ್ಯ ಈಶ್ವರಯ್ಯರ ಮಠದಲ್ಲಿ ಕಲಿತು ಅಲ್ಲಿ ಎಲ್ಲಾಗ ಶಿವಭಕ್ತ ನೆನೆಸಿಕೊಂಡ. ತನ್ನ ಮಗನ ವಿದ್ಯಾಭ್ಯಾಸ ಸಾಕೆಂದು ನಿರ್ಣಯಿಸಿದ ಅಪ್ಪಣ್ಣ ತಂದೆ ಚನ್ನವೀರಪ್ಪನವರು ಮಗನನ್ನು ವಾಪಸ್ ಕರೆತಂದು ವ್ಯವಸಾಯಕ್ಕೆ ಹಚ್ಚಿದರು. ಆದರೆ ಒಕ್ಕಲುತನದಿಂದ ತನ್ನ ಪೂಜಾ ಕ್ರಿಯಾವಿಧಾನಗಳಿಗೆ ಅಡ್ಡಿಯಾಗಬಹುದೆಂದು ನಿರ್ಣಯಿಸಿದ ಅಪ್ಪಣ್ಣ ತಮ್ಮ ಊರಿನ ವಾಲಿಕಾರ ಭೀಮಪ್ಪನಿಗೆ ಆ ಕೆಲಸ ಒಪ್ಪಿಸಿ ಪೂಜಾ ಅನುಷ್ಠಾನಗಳಲ್ಲಿ ತೊಡಗಿಸಿಕೊಂಡರು. ಹೀಗೆ ಪ್ರತಿನಿತ್ಯ ಲಿಂಗಾನುಷ್ಠಾನದಲ್ಲಿ ತೊಡಗಿಕೊಳ್ಳುತ್ತಿದ್ದ 30 ವರ್ಷದ ಮಗ ಅಪ್ಪಣ್ಣ ಮದುವೆಯ ಕುರಿತು ತಂದೆ ತಾಯಿಯರಿಗೆ ಚಿಂತೆ ಶುರುವಾಯಿತು. ಆದರೆ ಅಪ್ಪಣ್ಣ ಮದುವೆಗೆ ಒಪ್ಪದಿದ್ದಾಗ ನೋಡು, ಮದುವೆ ಚಿಂತೆ ಶುರು ಆತು. ಯಾರಿಗೆ? ತಂದೆ ತಾಯಿಗಳಿಗೆ. 30 ವರ್ಷ ಅದು ಅಪ್ಪಣ್ಣವ್ರಿಗೆ. ಅವರು ಬರೀ ಏನು ಮಾಡಿದ್ರು? ಪೂಜೆ ಪುನಸ್ಕಾರ ಒಳಗೆ ಕಾಲ ಕಳೆಯಾಕತ್ತರು. ಹಿಂಗಾಗಿ ಅವ್ರಿಗೆ ಮದುವೆ ಚಿಂತೆ ಆತು. ಯಾವಾಗ ಹೆಂಗೆ ಮಾಡೋದು ಮದ್ವೆ, ಯಾರ ಜೊತೆ ಮಾಡ್ಬೇಕಂತಂದು. ಮುಂದೆ ಏನು ಮಾಡಿದರು?
ಬಿಜಾಪುರದ ಈಶ್ವರಯ್ಯ ಗುರುಗಳ ಬಳಿಗೆ ಹೋಗಿ ಸಮಸ್ಯೆಯನ್ನು ವಿವರಿಸಲಾಗಿ ಅಪ್ಪಣ್ಣ ತನ್ನ ಮನದಾಳದ ಅಭಿಲಾಷೆಗಳನ್ನು ಹೇಳಿಕೊಳ್ಳುತ್ತಾನೆ. ಏನು ಮಾಡ್ತಾನೆ? ಬಿಜಾಪುರದ ಈಶ್ವರಯ್ಯನ ಗುರುಗಳ ಬಳಿ ಹೋದಾಗ ಅಪ್ಪಣ್ಣವರು ತಮ್ಮ ಮನಸ್ಸಿನ ಮಾತುಗಳನ್ನೆಲ್ಲ ಹೇಳ್ಕೊಳ್ತಾರೆ. ಅನುಷ್ಠಾನ ಸಮಯದಲ್ಲಿ ತಾನು ಕಂಡ ಪ್ರಸಂಗವನ್ನು ಹೇಳಿ ಆ ಪ್ರಸಂಗದ ಸತ್ಯಾಸತ್ಯತೆ ಅರಿಯಲು ಹಂಪಿಗೆ ಹೋಗೋಣ ಎಂದು ತಿಳಿಸುತ್ತಾನೆ. ಅದರಂತೆ ಎಲ್ಲರೂ ಅಲ್ಲಿಗೆ ಹೋಗುತ್ತಾರೆ. ಹಂಪಿಯಲ್ಲಿ ಲಿಂಗಮ್ಮ ಎಂಬ ಹೆಣ್ಣು ಮಗಳ ದಿವ್ಯಶಕ್ತಿಯನ್ನು ಕಣ್ಣಾರೆ ಕಂಡ ಗುರುಗಳು ಅವಳ ಅಭಿಲಾಷೆಯನ್ನು ಅರಿಯುತ್ತಾರೆ. ಮುಂದೆ ಆ ಜನ್ಮದ ಮೈತ್ರಿಯೋ ಎಂಬಂತೆ ಅಪ್ಪಣ್ಣ ಲಿಂಗಮ್ಮನ ಸತಿ ಪತಿಗಳಾಗುತ್ತಾರೆ. ನೋಡು, ತಾನೇ ಆಯ್ಕೆ ಮಾಡ್ತಾನೆ. ಹಂಪಿಗೆ ಹೋಗುನು, ಅಲ್ಲಿ ಒಬ್ಬಾಕಿ ಏನದಾಳ, ಶಿವಭಕ್ತಿ ಅದಾಳ, ಆಕಿನ ಮದುವೆ ಆಗ್ಬೇಕಂತಂದು ಹೇಳ್ತಾರೆ. ಅಲ್ಲಿ ಹೋಗ್ತಾರೆ. ಅಲ್ಲಿ ಲಿಂಗಮ್ಮನವರು ಸಿಗ್ತಾರೆ. ಅವ್ರ ಜೊತೆ ಏನು ಮಾಡ್ತಾರೆ? ಅಪ್ಪಣ್ಣನ ಮದುವೆ ಆಗ್ತೈತಿ. ಅಪ್ಪಣ್ಣನ ಹೆಂಡತಿ ಹೆಸರೇನ ಲಿಂಗಮ್ಮ. ಅಪ್ಪಣ್ಣನ ಹಾಗೂ ಲಿಂಗಮ್ಮ ಇವರಿವರಿಗೂ ಬಾಲ್ಯದಲ್ಲಿಯೇ ಶಿವದೀಕ್ಷೆಯಾಗಿತ್ತು. ಹಂಪಿ ಪೀಠಾಧೀಶ್ವರಾಗಿದ್ದ ಚನ್ನಮಲ್ಲೇಶ್ವರರು ಇರುವರಿಗೂ ದೀಕ್ಷೆ ನೀಡಿದರು. ಪ್ರಾರಂಭದಲ್ಲಿ ಶೈವಧರ್ಮ ಅನುಸಾರಕರಾಗಿದ್ದ ಅಪ್ಪಣ್ಣ, ಲಿಂಗಮ್ಮ ಇವರು ಕಲ್ಯಾಣದಲ್ಲಿ ಬಸವ ಸಂಪರ್ಕ ಬಂದಾಗ ಚನ್ನಬಸವನಿಂದ ಲಿಂಗದೀಕ್ಷೆ ಪಡೆದರು ಎಂಬ ಅಭಿಪ್ರಾಯಕ್ಕೆ ಬರಲಾಗಿದೆ. ಲಿಂಗಮ್ಮನವರ ತಮ್ಮ 15 ವಚನಗಳಲ್ಲಿ ಹಾಗೂ ಅಪ್ಪಣ್ಣನ ಶರಣರ ತಮ್ಮ ವಚನಗಳಲ್ಲಿ ಚನ್ನಮಲ್ಲೇಶ್ವರರನ್ನು ಸ್ತುತಿಸುವುದಕ್ಕೆ ಇದಕ್ಕೆ ಪುಷ್ಟಿ ನೀಡಿದೆ. ಮಸಬಿನಾಳ್ ಗ್ರಾಮದಲ್ಲಿ ಈ ಶರಣ ದಂಪತಿಗಳು ವಾಸಿಸಿದ ಒಂದು ಮನೆ ಇರುವುದಾಗಿಯೂ ಪ್ರತಿ ವರ್ಷ ಜಾತ್ರೆಗೆ ಆ ಮನೆಯಿಂದಲೇ ಕಳಸ ಹೋಗುವುದು ತಿಳಿದು ಬಂದಿದೆ. ಈ ಕುರಿತು ಸಂಶೋಧನೆ ಕೈಗೊಂಡು ಸ್ಥಳ ಅಧ್ಯಯನ ಮಾಡಿ ಇನ್ನಷ್ಟು ವಿವರ ಸಂಗ್ರಹಿಸಿ ಖಚಿತಪಡಿಸಿಕೊಳ್ಳಬೇಕಾಗಿದೆ. ಅರಿವು ಆಚಾರ ಎಂಬ ಬೃಹತ್ ಗ್ರಂಥದಲ್ಲಿ ಲೇಖಕ ಬಿ. ಮಹಾದೇವಪ್ಪ ಆಪ್ತ ಕಾರ್ಯದರ್ಶಿ ಹಡಪದ ಅಪ್ಪಣ್ಣ ಎಂಬ ಶೀರ್ಷಿಕೆಯಲ್ಲಿ ಬರೆದ ಲೇಖನದಲ್ಲಿ ಅಪ್ಪಣ್ಣ ಶರಣ ಸಂಕ್ಷಿಪ್ತ ಪರಿಚಯ ಹೀಗೆ ಕೊಟ್ಟಿದ್ದಾರೆ. ಇದು ಎಲ್ಲಿಂದ ಎಲ್ಲ ನಾವು ಆಯ್ಕೆ ಮಾಡ್ಕೊಂಡಿದ್ದು ಅರಿವು ಆಚಾರ ಎಂಬ ಬೃಹತ್ ಗ್ರಂಥ ಯಾರ್ದು? ಮಹಾದೇವಪ್ಪರದು. ಅದ ಆಪ್ತ ಕಾರ್ಯದರ್ಶಿ ಹಡಪದ ಅಪ್ಪಣ್ಣ ಅಂತಂದು ಶೀರ್ಷಿಕೆಯಲ್ಲಿ ಬರೆದಿದ್ದಾರೆ. ಅದು ಗ್ರಂಥ, ಆ ಲೇಖನದಲ್ಲಿ ಇವ್ರದ್ದು ಯಾರ್ದ ಅಪ್ಪಣ್ಣವ್ರದ ಸಂಕ್ಷಿಪ್ತ ವಿವರವನ್ನು ಹೇಳಿದ್ದಾರೆ.
ಹಡಪದ ಅಪ್ಪಣ್ಣ ಮಹಾನುಭಾವ ಬಸವಣ್ಣನವರ ಆಪ್ತ ಕಾರ್ಯದರ್ಶಿ ಹಾಗೂ ಮತ್ತು ಅನುಭವ ಮಂಟಪದ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಯಾರು? ಹಡಪದ ಅಪ್ಪಣ್ಣ ಏನಾಗಿದ್ದರು? ಬಸವಣ್ಣವರು ಆಪ್ತ ಕಾರ್ಯದರ್ಶಿ ಮತ್ತು ಅನುಭವ ಮಂಟಪದ ಪ್ರಧಾನ ಕಾರ್ಯದರ್ಶಿನೂ ಆಗಿದ್ದರು. ಅಪ್ಪಣ್ಣವರ ಗಮನಕ್ಕೆ ಬರದೇ ಒಂದು ಹುಲ್ಲು ಕಡ್ಡಿಯೂ ಅಲುಗಾಡುತ್ತಿರಲಿಲ್ಲ. ಅಪ್ಪಣ್ಣ ಯಾವಾಗಲೂ ಹಿನ್ನೆಲೆಯಲ್ಲಿಯೇ ಉಳಿಯಲು ಬಯಸುತ್ತಿದ್ದರು. ಹೀಗಾಗಿ ಅವರ ಬಗ್ಗೆ ಯಾರಿಂದಲೂ ಹೆಚ್ಚು ಪ್ರಚಾರವಾಗಲಿಲ್ಲ. ಶರಣರ ಸಾಮಾಜಿಕ ಚಳವಳಿ ಶರಣೆ ಲಿಂಗಮ್ಮರ ಪಾತ್ರ. ಲಿಂಗಮ್ಮನು ಯಾವ ರೀತಿಯಾಗಿ ಪಾತ್ರ ಆಯಿತು ಶರಣರ ಸಾಮಾಜಿಕ ಚಳವಳಿಯಲ್ಲಿ ನೋಡೋಣ. ಬಾಗೇವಾಡಿ ಪ್ರಾಂತದ ದೇಗಿನಾಳ್ ಗ್ರಾಮದ ಶಿವನಾಗಪ್ಪ ಧರ್ಮಪತ್ನಿ ಚನ್ನಬಸಮ್ಮನವರ ಪ್ರಥಮ ಗರ್ಭ ಸಂಜಾತಳಾದ ಲಿಂಗಮ್ಮ ಜನಿಸಿದಳು. ಲಿಂಗಮ್ಮ ಯಾರ ಮಗಳು? ಯಾವುದು? ಬಾಗೇವಾಡಿ ಪ್ರಾಂತ್ಯದ ದೇಗಿನಾಳ್ ಗ್ರಾಮದ ಶಿವನಾಗಪ್ಪ ಮತ್ತು ಧರ್ಮಪತ್ನಿ ಚನ್ನಬಸವಮ್ಮನ ಏನಾಗಿದೆ ಮಗಳಾಗಿದ್ಲು. ಅನಸೂಯ ಎಂಬುದು ಜನ್ಮನಾಮವಾಗಿತ್ತು. ಲಿಂಗಮ್ಮ ಜನಿಸಿದ ಒಂದು ವರ್ಷದಲ್ಲೇ ತಾಯಿ ಚನ್ನಬಸಮ್ಮ ಸರ್ಪ ಕಚ್ಚಿ ನಿಧನಳಾಗಿದ್ದಳು. ಲಿಂಗಮ್ಮಳ ತಂದೆ ನಾಗಪ್ಪ ಊರು ವಿರೂಪಾಕ್ಷಗೌಡರ ಬೆಂಗಾವಲರಾಗಿದ್ದರು. ತಂದೆ ಮಡಿದಾಗ ಬಾಲಕಿ ಲಿಂಗಮ್ಮಗೆ ಕೇವಲ 12 ವರ್ಷಗಳಾಗಿದ್ದವು. ವಿರೂಪಾಕ್ಷ ಗೌಡರು ಹಾಗೂ ಧರ್ಮಪತ್ನಿ ವಿಶಾಲಾಕ್ಷಮ್ಮನವರಿಗೆ ಮಕ್ಕಳಿಲ್ಲದ ಕಾರಣ ಬಾಲಕಿ ಲಿಂಗಮ್ಮನನ್ನು ಮಗಳಾಗಿ ಪಡೆದು ಅತ್ಯಂತ ಪ್ರೀತಿಯಿಂದ ಬೆಳೆಸಿದರು. ಆಕೆ ಹುಟ್ಟಿ 12 ವರ್ಷಕ್ಕೆ ತಾಯಿ ತಂದೆನ ಕಳ್ಕೊಳ್ಳೋಣ. ಮುಂದೆ ಯಾರು ಆಕೆನ ಜೋಪಾನ ಮಾಡಿದರು? ವಿರೂಪಾಕ್ಷ ಗೌಡರು ಮತ್ತು ಅವರ ಪತ್ನಿ ವಿಶಾಲಾಕ್ಷಮ್ಮರ ಮಡಿಲಲ್ಲಿ ಯಾರು ಬೆಳೆದ್ರು? ಲಿಂಗಮ್ಮ ಬೆಳೆದ್ಲು. ವಿರೂಪಾಕ್ಷಗೌಡರ ಮನೆ ದೇವರು ಹಂಪಿ ವಿರೂಪಾಕ್ಷ ದೇವರು. ಗೌಡತಿ ವಿಶಾಲಾಕ್ಷಮ್ಮ ವಿರೂಪಾಕ್ಷ ದೇವರ ಭಕ್ತಳಾಗಿದ್ದಳು. ವಿರೂಪಾಕ್ಷ ದೇವರ ಪೀಠಾಧೀಶರಾದ ಚನ್ನಮಲ್ಲೇಶ್ವರ ಶ್ರೀಗಳಿಂದ ಲಿಂಗಮ್ಮ 8 ವರ್ಷದವಳಾಗಿದ್ದಾಗಲೇ ಶಿವದೀಕ್ಷೆಯಾಗಿರುತ್ತದೆ. ಲಿಂಗಮ್ಮಳ ವಿದ್ಯಾಭ್ಯಾಸದ ಬಗ್ಗೆ ಏನೂ ತಿಳಿದು ಬಂದಿಲ್ಲ. ಆದಾಗ್ಯೂ ಚನ್ನಮ್ಮ ಮಲ್ಲೇಶ್ವರರನ್ನು ತಮ್ಮ ವಚನಗಳಲ್ಲಿ ಪದೇ ಪದೇ ಸ್ಮರಿಸಿರುವುದರಿಂದ ಅವರೇ ಗುರುಗಳಾಗಿರುವ ಸಾಧ್ಯತೆ ಇದೆ. ಲಭ್ಯ ಮಾಹಿತಿ ಪ್ರಕಾರ ಲಿಂಗಮ್ಮ ಬಾಲ್ಯದಿಂದಲೇ ದೈವಭಕ್ತೆ ಆಗಿದ್ದಳು. ಹಂಪಿ ಕ್ಷೇತ್ರದಲ್ಲಿನ ಚೌಡೇಶ್ವರಿ ಮಂದಿರದಲ್ಲಿ 100 ಮಂಡಲ ಕಾಲ ಅಂದ್ರೆ 144 ದಿನಗಳು, 100 ಮಂಡಲ ಕಾಲ ಅಂದರೆ ಮಂದಿರದಲ್ಲಿ 144 ದಿನಗಳ ಪ್ರಾರ್ಥನೆ ಅನುಷ್ಠಾನ ಮಾಡಿದ್ದಾಳೆ.
ಯುವಕ ಅಪ್ಪಣ್ಣ ತನ್ನ ತಂದೆ ತಾಯಿ ಹಾಗೂ ಬಿಜಾಪುರ ಗಣಾಚಾರಿಗಳ ಜೊತೆಗೆ ಹಂಪಿಗೆ ಬರುತ್ತಾನೆ. ಲಿಂಗಮ್ಮಳ ಅನುಷ್ಠಾನ ಪೂರ್ಣಗೊಂಡ ಬಳಿಕ ಬಿನ್ನಹದ ಪ್ರಸ್ತಾಪ ಶ್ರೀಗಳು ಮಾಡುತ್ತಾರೆ. ಮುಂದೆ ದೇಗಿನಾಳ ವಿರೂಪಾಕ್ಷಗೌಡರು ಮಂಗಳ ಕಾರ್ಯಗಳನ್ನು ಚೈತ್ರಶುದ್ಧಿ ದ್ವಾದಶಿ ಶಾಲಿವಾಹನ ಶಕೆ 1152ರಲ್ಲಿ ಅರುಧಿರೋದ್ಗಾರಿನಾಮ ಸಂವತ್ಸರದೊಂದಿಗೆ ದೊಳಗೆ ಬಿಶಿನಾಳ್ ಗ್ರಾಮದಲ್ಲಿ ನೆರವೇರಿಸಿದರು. ಅವರು ಮದುವೆದು ಆಯ್ತು. ಈ ವಿವರವು ಹಿಂದೆಯೇ ತಿಳಿಸಿದಂತೆ ದೇವದುರ್ಗದ ದೊಡ್ಡಪ್ಪ ತಾತನಲ್ಲಿ ದೊರೆತ ದಾಖಲೆಗಳಲ್ಲಿ ಕಂಡುಬರುತ್ತದೆ. ಇಷ್ಟಕ್ಕೆ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋ ಮತ್ತೆ ಮುಂದೆ ಟೈಮ್ ಸಿಕ್ಕಂಗೆ ಮಾಡ್ತೀನಿ. ನನಗೆಲ್ಲ ಪ್ರೋತ್ಸಾಹಿಸ್ತೀರಿ, ಓದಿರಿ, ಕೇಳಿರಿ, ಆಮೇಲೆ ನನಗೆಲ್ಲ ಪ್ರೋತ್ಸಾಹಿಸಿರಿ. ಇನ್ನಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ತೆಗೆದುಕೊಳ್ಳೋಣ ಬರಾಕ. ಮುಂದೆ ನಾನು ಏನು ಮಾಡ್ಬೇಕಂತಂದ್ರೆ ಶರಣಬಸವೇಶ್ವರ ಪುರಾಣ ಕೂಡ ಹೇಳಬೇಕಂತ ಪ್ರಯತ್ನ ಮಾಡತ್ತೀನಿ. ಅದು ಕೂಡ ಮುಗಿಸ್ತೀನಿ.